ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡ್ ಹುಕ್ಕಳಿಂದ ಕೀವು ಪಸ್ ಬರ್ತಾ ಇರುತ್ತೆ, ಅಂಥವರಿಗೆ ಈ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಆರೆಂಜ್. ಎರಡು ಕಲರಿಂದ ಹುಕ್ಕಳಲ್ಲಿ ಯಾರಿಗೆ ಕೀವು ಬರ್ತಾ ಇರುತ್ತೋ ಅದನ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ, ನಿಮ್ಮ ಬಲಗೈ ಹೆಬ್ಬೆರಳ ಈ ಜಾಯಿಂಟಿಗೆ ಈ ರೀತಿ ಸ್ಕೈ ಬ್ಲೂ ಹಾಕ್ಬೇಕು. ಈ ರೀತಿ ರೌಂಡ್, ಈ ರೀತಿ ರೌಂಡ್ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಆರೆಂಜ್, ಈ ರೀತಿ ಆರೆಂಜ್ ಹಾಕ್ಬೇಕು. ಈ ರೀತಿ ಸ್ಕೈ ಬ್ಲೂ ಒಂದು ರೌಂಡು, ಆರೆಂಜ್ ಒಂದು ರೌಂಡು. ಈ ನಿಮ್ಮ ಬಲಗೈ ಹೆಬ್ಬೆರಳು ಈ ಜಾಯಿಂಟಿಗೆ ಒಂದು ರೌಂಡು ಸ್ಕೈ ಬ್ಲೂ, ಅದ್ರ ಕೆಳಗಡೆನೆ ಆರೆಂಜ್. ಈ ರೀತಿ ಹಾಕ್ತಾ ಬಂದರೆ ಹುಕ್ಕಳಲ್ಲಿ ಪಸ್ ಬರ್ತಾಯಿದ್ರೆ, ಇಲ್ಲ ಕೀವು ಬರ್ತಾಯಿದ್ರೆ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ದಿನಾಲು ಹಾಕ್ಬೇಕು, ಅದು ನಿಮ್ಗೆ ಕಡಿಮೆ ಆಗೋವರೆಗೂ ಹಾಕ್ಬೇಕು, ಇಷ್ಟೇ ದಿನ ಅಂತ ಅಲ್ಲ, ಅದು ನಿಮ್ಗೆ ಅದು ಪೂರ್ತಿ ಕಮ್ಮಿ ಆಗೋವರೆಗೂ ಹಾಕ್ತಾ ಬಂದರೆ ಅದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಕೀವು ಬರ್ತಾ ಆಗುತ್ತೆ, ಅದೆಲ್ಲ ಸಂಪೂರ್ಣವಾಗಿ ಗುಣಮುಖವಾಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.